ಒಂದು ಸ್ಕ್ರೀನ್ ಮೇಲೆ ಸಿನಿಮಾ ಕತೆ ಆ್ಯಂಡ್ then music, ಸಂಗೀತ, ಅವರೇ ಹೀರೋಗಳು, ನೀವೇ ಹೀರೋಗಳು ನಿಜವಾಗ್ಲೂ.
ಸರ್, ನೀವು ಹೀರೋ ಸರ್, ನಿಮ್ಗೆ ಎಷ್ಟು ಬ್ಲೆಸ್ಸಿಂಗ್ ಬಗ್ಗೆ ಹೇಳೋದಾದ್ರೆ ಎಷ್ಟು?
ಎಲ್ಲಿದ್ದೀರಿ ನೀವು?
ಇದು ತುಂಬ ದೊಡ್ಡ ವಿಷಯ ಅವ್ರು ಬಂದು ಮಾಡಿರೋದು. ತುಂಬಾ ಖುಷಿ ಇದೆ. ಒಂದು ಬಿಗ್ಗೆಸ್ಟ್ ಸಪೋರ್ಟ್ ನನಗೆ Prem ಸರ್ ಕಡೆಯಿಂದ ಸಿಕ್ಕಿದೆ. Very happy.
Okay, ಅವ್ರ ಹತ್ರ ಹೋಗಿ ಹೇಳಿದಂತ ಸಂದರ್ಭದಲ್ಲಿ ಅವ್ರ ರಿಯಾಕ್ಷನ್ ಎಲ್ಲ ಹೇಗಿತ್ತು ಅದನ್ನೆಲ್ಲ ಹೇಳೋದಾದ್ರೆ?
ಅದು ಅವ್ರನ್ನೇ ನೋಡ್ತಾ ಇದ್ದೆ. ಅವ್ರು ಹಿಂಗೆಲ್ಲ ಹಿಂಗೆಲ್ಲ ಕೇಳ್ತಾ ಇದ್ರು. ಒಂದೇ ಮಾತು, I super hit ಆಗೋದು ಹೋಗೋ ಅಂದರು. ಅಲ್ಲೇ ಗೊತ್ತಾಗೋದು ಅವರ ಸ್ಟೈಲ್, ಆ ಸ್ಟೈಲ್ ಅದೇ ಅಲ್ಲ, ನನಗೆ ಅಲ್ಲೇ ಖುಷಿ ಆಯ್ತು.
ಯಾಕೆ ಮಕ್ಕಳ ಆರಾಮಾಗಿದ್ದಾರೆ ಪಾಪ, ಅವ್ರವರ ನೋವು ಅವ್ರವ್ರ ಕಷ್ಟ ಇದೆ. ಬರಲಿ, ಹೊರಗಡೆ ಬರ್ತಾರೆ, ಬಂದ್ಮೇಲೆ ಮಾತಾಡ್ತೀನಿ.
ಅಂದ್ರೆ ಕ್ಯಾಶುವಲ್ ಟಾಕ್ ಆಗಿತ್ತ ಅಥವಾ ಏನು?
ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ ಪಿಕ್ಚರು. ಓಕೆ, ಬಂದ ತಕ್ಷಣ
ಓಕೆ.
ಇದ್ದೇ ನೆಮ್ಮದಿಯಾಗಿರ್ಬೇಕು ಅಂತ ಹಾಡು.
ಆಯ್ತೇನ್ರೋ ಮಕ್ಕಳ? ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ, ಆಯಿತಾ? ಗಾಡ್ ಬ್ಲೆಸ್, ಒಳ್ಳೇದಾಗಲಿ. ಯಾಕಂದರೆ ಅವ್ರವ್ರ ನೋವು ಅವ್ರಿಗೆ ಗೊತ್ತಿರ್ತದೆ. ಸುಮ್ಮನೆ ನಾವೇನೋ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ನಾವೇನೋ ಉತ್ಪ್ರೇಕ್ಷೆಗೆ ಏನೋ ಏನೋ ಮಾತಾಡಿದ್ರೆ not good. So let see, ದೇವರಿದ್ದಾನೆ.
Sir, ನೀವು ಎಷ್ಟು ಖುಷಿ ಇದೆ ಸರ್ ಇದು?
ಇಲ್ಲ, ತುಂಬ ಖುಷಿ.